ನಾಳೆ ಬಂದ್ ಅಂತ ಅಂದ್ರೆ ಇವತ್ತಿನಿಂದ SSLC exams ಕೂಡ ಸ್ಟಾರ್ಟ್ ಆಗಿದೆ. ಪೇರೆಂಟ್ಸ್ಗೂ ಒಂದು ಟೆನ್ಷನ್ ಇರುತ್ತೆ, ಬಂದಿರೋ ಟೈಮಲ್ಲಿ ಮಕ್ಕಳನ್ನ ಹೊರಗಡೆ ಹೇಗೆ ಕಳಿಸೋದು ಅಂತ. ಇನ್ನು ಬಸ್ಗಳ ಮೇಲೆ ಡಿಪೆಂಡ್ ಆಗಿರೋರಿಗೆ ಬಸ್ ಸಿಗುತ್ತಾ ಇಲ್ವಾ ಅನ್ನೋ ಟೆನ್ಷನ್ ಕೂಡ ಇರುತ್ತೆ. ಸೊ ಇದ್ರ ಬಗ್ಗೆ ಪೇರೆಂಟ್ಸ್ ಏನು ಹೇಳ್ತಾರೆ?
ಹೌದು ಶ್ವೇತಾ, ನಿಜ. ಎಕ್ಸಾಮ್ ನಡೀತಾ ಇದೆ. ಎಕ್ಸಾಮ್ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಪೇರೆಂಟ್ಸ್ಗೆ ಆತಂಕ ಇದ್ದೇ ಇರುತ್ತೆ. ಆದರೆ 10ನೇ ಕ್ಲಾಸ್ ಅಂದರೆ ಇವತ್ತು SLC, ಇವತ್ತು ಎಕ್ಸಾಮ್ ಶುರುವಾಗುತ್ತೆ. ಇವತ್ತು ಒಂದು ಎಕ್ಸಾಮ್ ಆದರೆ ಮತ್ತೆ ಅವರಿಗೆ ಸೋಮವಾರ ಎಕ್ಸಾಮ್ ಇರೋದು. ಆದರೆ ಅದರ ಮಧ್ಯೆ ಬೇರೆ ಮಕ್ಕಳಿಗೆ ಎಕ್ಸಾಮ್ ಇರುತ್ತೆ. ನಾಳೆ ಎಕ್ಸಾಮ್ ಹಲವು ಮಕ್ಕಳಿಗೆ ಎಕ್ಸಾಮ್ ಇರುತ್ತೆ. ಹಾಗಾಗಿ ಆ ಮಕ್ಕಳಿಗೆ ಕೂಡ ತೊಂದರೆ ಆಗುತ್ತೆ, ಒಂದಷ್ಟು ಡಿಸ್ಟರ್ಬ್ ಕೂಡ ಆಗ್ತಾರೆ. ಒಂದು ಏನು ಬಸ್ ಕರೆಕ್ಟಾಗಿ ಸಿಗದೇ ಇರುವಂಥದ್ದಿರ್ಬೋದು. ಆದರೆ ಈ ಎಕ್ಸಾಮ್ ಇರುವಂಥ ಹಿನ್ನೆಲೆಯಲ್ಲಿ ಬಸ್ಸಿಗೆ ಸಮಸ್ಯೆ ಆಗೋದಿಲ್ಲ ಅನ್ನುವಂಥದ್ದನ್ನು ಸಾರಿಗೆ ಇಲಾಖೆ ಕೂಡ ಹೇಳಿತ್ತು. ಆದ್ರೂ ಕೂಡ ಮಕ್ಕಳಲ್ಲಿ ಒಂದಷ್ಟು ಆತಂಕ ಉಂಟಾಗತ್ತೆ. ನಮ್ಮ ಜೊತೆಗೆ ಪೇರೆಂಟ್ಸ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಶ್ವೇತಾ ಮೇಡಮ್, ಇವಾಗ ಕರ್ನಾಟಕ ಬಂದ್ಗೆ ಈಗಾಗಲೇ ಕರೆ ಕೊಟ್ಟಿದ್ದಾರೆ. ಈ ಎಕ್ಸಾಮ್ ನಡುವೆ ಬಂದ್ ಬೇಕಿತ್ತಾ ಅನ್ನುವಂಥದ್ದು?
ಇನ್ನು ಬೇಕಾಗಿರಲಿಲ್ಲ ಮೇಡಮ್. ಮಕ್ಕಳು ಭವಿಷ್ಯ ಮೇನು ಎಲ್ಲರಿಗೆ. ನಮ್ಮ ಮಕ್ಕಳು ಇದ್ದರು, ಯಾವ ಮಕ್ಕಳು ಇದ್ರೂ ಮಕ್ಕಳು ಭವಿಷ್ಯ ತುಂಬ ಇಂಪಾರ್ಟೆಂಟು. ಅವ್ರು ಆಮೇಲೆ ಮಾಡ್ಬೋದಾಗಿತ್ತು, ಈ ಟೈಮಲ್ಲಿ ಮಾಡಬಾರ್ದಾಗಿತ್ತು.
ಓಕೆ
ಅದು ದೂರದಿಂದ ಬರೋವ್ರಿಗೆ ಟ್ರಾವೆಲಿಂಗ್ ಪ್ರಾಬ್ಲಮ್ಮು ಮತ್ತು ಮೇನ್ ಮಕ್ಕಳು ಮೈಂಡ್ ಡಿಸ್ಟರ್ಬ್ ಆಗುತ್ತೆ.
ಓಕೆ ಅಂದರೆ ಈಗ ಬಂದ್ಗೆ ಕರೆ ಕೊಟ್ಟಿದ್ದಾರಲ್ಲ, ಅವ್ರು ಹೇಳ್ತಾ ಇರುವಂಥದ್ದು ನಾಳೇನು ಎಕ್ಸಾಮ್ ಇಲ್ಲ, 10th exam ಇಲ್ಲ, ಬೇರೆ ಅವ್ರ ಬಗ್ಗೆ ಅವ್ರೇನು ಯೋಚನೆ ಮಾಡ್ತಾರೆ, ನಾವು ಬಂದ್ ಮಾಡಲೇಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲರೂ ಕೈ ಜೋಡಿಸಿ ಅಂತ.
ಎಕ್ಸಾಮು ಎಲ್ಲ ಒಂದೇ. ಅದು 1ನೇ ಕ್ಲಾಸಿಂದ 10th ಇದ್ದರು, first PU, second PU exam ಎಲ್ಲ ಆ ಮಕ್ಕಳಿಗೆ ಆ ಕ್ಲಾಸೇ ಇಂಪಾರ್ಟೆಂಟು.
ಓಕೆ
ಸೊ ಇವರು ಎಕ್ಸಾಮ್ ಆದಮೇಲೆ ಇಲ್ಲ ಮುಂಚೆನೇ ಮಾಡಿದರೆ ಪರವಾಗಿರಲಿಲ್ಲ, ಒಳ್ಳೆಯದು ಆಗ್ತಿತ್ತು.
ಓಕೆ ಸರ್, ಏನು ಹೇಳ್ತೀರಿ ಸರ್ ಈ ರೀತಿ?
ಬಟ್ ಏನಂದರೆ ಈ ಬಂದ್ ಮಾಡೋದ್ರಿಂದ ಏನು ಯೂಸ್ ಇಲ್ಲ. ಸುಮ್ಮನೆ ಬಂದ್ ಮಾಡ್ತಾರೆ, ಯಾವ ಸಮಸ್ಯೆಗೂ ಪರಿಹಾರ ಸಿಗಲ್ಲ. ಮೇನ್ ಏನಂದರೆ ಇವಾಗ ಎಕ್ಸಾಮ್ ನಡೀತಿರೋದ್ರಿಂದ ಮಕ್ಕಳಿಗೆ ಈಗ ಎಂಡ್ ಎಕ್ಸಾಮು, ಅವ್ರ ಲೈಫ್ ಪ್ರಶ್ನೆ. ಈ ಟೈಮಲ್ಲಿ ಮಾಡೋದ್ರಿಂದ ತುಂಬ ಡಿಸ್ಟರ್ಬ್ ಆಗ್ತಾರೆ ಮಕ್ಳುಗಳು.
ಓಕೆ
ತುಂಬ ಟ್ರಾವೆಲಿಂಗ್ ಪ್ರಾಬ್ಲಮ್ ಆಗುತ್ತೆ, ಬಸ್ಗಳು ಸಿಗಲ್ಲ. ಬಸ್ ಬಿಡ್ತೀನಿ ಅಂತ ಹೇಳ್ತಾರೆ, ಕಲ್ಲು ಹೊಡೆದ್ರೆ ಬಸ್ ನಿಲ್ಲಿಸ್ತಾರೆ. ಆವಾಗ ಸಮಸ್ಯೆ ತುಂಬ ಜಾಸ್ತಿ ಆಗುತ್ತೆ. ಬಂದ್ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಸಿಗಲ್ಲ. ತುಂಬ ಬಂದ್ ಮಾಡಿದ್ದಾರೆ, ಯಾವುದಕ್ಕೂ ಪರಿಹಾರ ಇನ್ನೂ ಸಿಕ್ಕಿಲ್ಲ.
ಓಕೆ
ಸುಮ್ಮನೆ ಮಾಡ್ತಿದ್ದಾರೆ, ಬಟ್ ಈ ಟೈಮಲ್ಲಿ ಬೇಕಿರಲಿಲ್ಲ ಅಷ್ಟೆ.
ಬಂದ್ಗೆ ನಿಮ್ಮ ಸಪೋರ್ಟ್ ಇದೆಯಾ?
ಸಪೋರ್ಟ್ ಅಂತ ನಾವೇನು ಕೊಡೋಕ್ಕಾಗುತ್ತೆ? ಅದಕ್ಕೆ ಅದು ಸಂಬಂಧಪಟ್ಟ ಯಾರ್ಯಾರು ಇದ್ದಾರೆ ಅವ್ರ ಹತ್ರ ಮಾತಾಡಿ ಅದಕ್ಕೆ ತೀರ್ಮಾನ ಮಾಡಿ ಅವರು ತೊಗೋಬೇಕು.
ಓಕೆ
ಬಟ್ ಇವಾಗ ಬಂದ್ ಮಾಡೋದ್ರಿಂದ ಪರಿಹಾರಕ್ಕೆ ಯಾವುದೂ ಪರಿಹಾರ ಸಿಗಲ್ಲ. ತುಂಬ ಬಂದ್ ಮಾಡಿದ್ದಾರೆ, ಅದರಿಂದ ಏನಾದರೂ ಯೂಸ್ ಇದ್ದರೆ ಬಂದ್ಗೆ ಸಪೋರ್ಟ್ ಕೊಡ್ಬೋದು. ಬಟ್ ಏನು ಯೂಸ್ ಇಲ್ಲ. ಅದು ಈ ಟೈಮಲ್ಲಿ ಮಾಡ್ತಿರೋದು ತುಂಬ ಮಕ್ಕಳಿಗೆ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ.
ಓಕೆ ಓಕೆ ಮಕ್ಕಳಿಗೆ ಸಮಸ್ಯೆ ಆಗುತ್ತೆ, ಆದರೆ ನಿಮ್ಮ ಕೆಲಸಗಳಿಗೂ ಕೂಡ ಏನಾದರೂ ಸಮಸ್ಯೆ ಆಗುತ್ತೆ ಬಂದ್?
ಆದ್ದರಿಂದ ಬೇಕಿಲ್ಲ ಅಂತ. ಎಲ್ಲರಿಗೂ ತೊಂದರೆ. ಹೌದೌದೌದು. ಇವಾಗ ಯಾವುದೇ ಆದರೂ ಬಂದ್ ಅಂತ ಬಂದಾಗ ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಈ ಕರೋನಾಯಿಂದ ಎಲ್ಲ ಇವಾಗ ಬಂದು ಏನೋ ಒಂದು ಮಾಡ್ತಾಯಿದ್ದಾರೆ. ಈ ಟೈಮಲ್ಲಿ ಬಂದ್ ಅಂದಾಗ ಒಂದಿನ ಬಿಸ್ನೆಸ್ ಹೋದರೂ ಕೂಡ ತುಂಬ ಕಷ್ಟ ಆಗುತ್ತೆ ಜೀವನ ನಡೆಸೋದು.
ಓಕೆ, ಈ ಕನ್ನಡ ಪರ ಸಂಘಟನೆಯವ್ರು ಹೇಳ್ತಾ ಇರುವಂಥದ್ದು ನಾವು ಒಬ್ರಿಗೋಸ್ಕರ ಬಂದ್ ಮಾಡ್ತಾ ಇಲ್ಲ, ಎಲ್ಲರಿಗೋಸ್ಕರ.
ಬೇಕಿರಲಿಲ್ಲ ಇವಾಗ. ಬಟ್ ಈ ಟೈಮಲ್ಲಿ ಬೇಕಿರಲಿಲ್ಲ ಅಂತ, ಎಕ್ಸಾಮ್ ಇರೋದ್ರಿಂದ ಈ ಟೈಮಲ್ಲಿ ಬೇಕಿರಲಿಲ್ಲ, ಆಮೇಲೆ ಮಾಡಿಕೊಂಡ್ರೆ ಒಳ್ಳೆಯದು.
ಓಕೆ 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 ಶ್ವೇತಾ, ಇದು ಏನು ಪೋಷಕರ ಏನು ಅಭಿಪ್ರಾಯ ಆಗಿರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.